ಸರ್, ಮೊದಲಿಗೆ ಇಂಡಸ್ಟ್ರಿಯಿಂದ ಅಥವಾ ಗೆಳೆಯರು ಯಾರೇ ಒಂದು ಹೊಸ ಕೆಲಸಕ್ಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಕೈಲಾದ ಸಾಥನ್ನು ಕೊಡ್ತೀರಿ. ಇವತ್ತು ಅಷ್ಟೇ, ಇವತ್ತು ಚೇತನ್ ಅವರು ಕಾಸ್ಟ್ಯೂಮ್ ಡಿಸೈನರ್ ಒಳ್ಳೆ ಹೆಸರು ಮಾಡಿರುವಂಥವ್ರು. ಸೊ ಅವರ ಒಂದು ಶಾಪನ್ನು ಇನಾಗ್ರೇಟ್ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಚೇತನ್ದು ನಮ್ಮದು ಪರಿಚಯ ನಮ್ಮ ಅಣ್ಣನಿಂದ. ಸೊ ನಮ್ಮ ಅಣ್ಣನ ಫ್ರೆಂಡು, ಆಮೇಲೆ ನನ್ನ ಫ್ರೆಂಡಾಗಿ ನಾವು ಒಟ್ಟಿಗೆ ಇವಾಗ ಮಾರ್ಟಿನೇ ಆಗಲಿ ಕೆಡಿನೇ ಆಗಲಿ, ಸೊ ಎಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ. ನನಗೆ ಗೊತ್ತಿರೋ ಹಾಗೆ ಇದ್ರ ಬಗ್ಗೆ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ. ಆಲ್ಸೋ ಇವ್ರಿಗೆ ತುಂಬ ನಾಲೆಡ್ಜ್ ಇದೆ. ಇದು ನನಗೇ ಸರಿಸುಮಾರು ಒಂದು ವರ್ಷದಿಂದನೇ ಹೇಳ್ತಾಯಿದ್ರು ಹಿಂಗೆ ಓಪನ್ ಮಾಡಬೇಕು ಅಂತಿದ್ದೀವಿ ಅಂತ. ಬಟ್ ಅವ್ರ ಹೋಮ್ವರ್ಕ್ ಬಂದು ಒಂದು 12 ವರ್ಷದ ಹೋಮ್ವರ್ಕ್ ಇದೆ. So is into this. ಇವತ್ತು ಒಂದು ಶೋರೂಮ್ ಓಪನ್ ಮಾಡಿದ್ದಾರೆ, ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ ಅಂತ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಆಲ್ಸೋ ಒಂದು ಹಾಬಿಯಾಗೂ ಇವರು ಇದನ್ನು ತೊಗೊಂಡಿದ್ದಾರೆ. ಎಲ್ಲ ಕಸ್ಟಮೈಸ್ಡ್ ಬಟ್ಟೆ. ಒಬ್ರಿಗೆ ಒಂದು ಕಸ್ಟಮೈಸ್ ಮಾಡಿಕೊಟ್ರೆ ಇನ್ನೊಬ್ರಿಗೆ ಅದನ್ನೇ ರಿಪೀಟ್ ಮಾಡಲ್ಲ. ಸೊ ಸಮಥಿಂಗ್ ಎಕ್ಸ್ಕ್ಲೂಸಿವ್ ಇದೆ. So all the very best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ, ಒಂದು ಸರಿ just step in and also ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಕಲೆಕ್ಷನ್ಸ್ ಅಂತ ಹೇಳೋದಕ್ಕೆ ಇಷ್ಟ.
ಕಾಸ್ಟ್ಯೂಮ್ ಅನ್ನೋ ವಿಚಾರ ಬಂದರೆ ನೀವು ತುಂಬ ಪರ್ಟಿಕ್ಯುಲರ್, ಅಂದರೆ ನೀವು ಬಟ್ಟೆ ಹಾಕಿದ್ಮೇಲೆ ಎಲ್ಲ ಟ್ರೆಂಡ್ ಆಗೋಷ್ಟು ಉದಾಹರಣೆಗಳಿದೆ. ಸೊ ಈಗ ಮಾರ್ಟಿನ್ ಮತ್ತು ಕೆಡಿನಲ್ಲೂ ಕೂಡ ಮಾಡ್ತಿರೋದ್ರಿಂದ ಅವರ ಕಾಸ್ಟ್ಯೂಮ್ಗಳ ಬಗ್ಗೆ ಹೇಳೋದಾದ್ರೆ ಅವ್ರ ಡಿಸೈನ್ಸ್ ಆಗಲಿ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ?
ಇಲ್ಲ, ನಮ್ದು ಏನು ಆ ಥರ ಎಲ್ಲ ಇಲ್ಲ. ಡೈರೆಕ್ಟರ್ಸು ಇವಾಗ ಎ.ಪಿ. ಅರ್ಜುನ್ ಅವರು ಅದ್ದೂರಿಯಿಂದ ಸ್ಟಾರ್ಟ್ ಮಾಡಿದ್ರು, ಇವಾಗ KDಯಲ್ಲಿ ನಮ್ಮ ಪ್ರೇಮಣ್ಣ ಮಾಡ್ತಾಯಿದ್ದಾರೆ. ಸೊ ಇವ್ರು ಡೈರೆಕ್ಟರ್ಸು ಹೋಮ್ವರ್ಕ್ ಮಾಡಿಕೊಂಡು ಅವ್ರವ್ರ ಹೀರೋನ, ಅಂದರೆ ಅವ್ರವ್ರಿಗೆ ಫೀಲ್ ಮಾಡಿರೋ ಕ್ಯಾರೆಕ್ಟರ್ಸ್ನ ಯಾವ ಥರ ನೋಡಬೇಕು ಅಂದ್ಕೊತಾರೋ ಇವ್ರ ಹತ್ರ ಡಿಸ್ಕಸ್ ಮಾಡ್ಕೊತಾರೆ. ನಾವು ನೇತಾಕೋತೀವಿ ಅಷ್ಟೇ, ಅಂದರೆ ನಾವು ಹಾಕ್ಕೊತೀವಿ ಅಷ್ಟೇ. So all credit goes to director and especially Chetan ಅವ್ರಿಗೆ. ಯಾಕೆಂದರೆ ನಮ್ಮ ಕಂಫರ್ಟಬಲಾಗಿ ಇವಾಗ ಡಾನ್ಸ್ ಮಾಡಬೇಕು, ಫೈಟ್ ಮಾಡಬೇಕು ಅಂದರೆ ಅದೇ ಫಿಟ್ ಸ್ಟ್ರೆಚಬಲ್ ಇರಬೇಕು. ಬಟ್ ಕ್ಯಾಮ್ರಾಗೆ ಅದು ಸ್ಟ್ರೆಚ್ ಪ್ಯಾಂಟ್ ಅಂತ ಗೊತ್ತಾಗಬಾರ್ದು. ಸೊ ಈ ಥರ ಎಲ್ಲ he's too good.
Martin ಮತ್ತು ಕೆಡಿ ಕಾಸ್ಟ್ಯೂಮ್ಸ್ ಬಗ್ಗೆ ಹೇಳೋದಾದ್ರೆ.
ಅದೇ ಮಾರ್ಟಿನು ಇವರೇ ಮಾಡಿದ್ದು, ಕೆಡಿನೂ ಇವರೇ ಮಾಡಿದ್ದು. ಮಾರ್ಟಿನು ತುಂಬಾ ಯೂನಿಕ್ ಆಗಿರುತ್ತೆ. ಅಂದರೆ ಹೇಳಿದ್ರು ಒಂಚೂರು ಟೆಕ್ನಿಕಲಿ.
ಯಾರು ಯಾರು ಸರ್, ಯಾರು ನೋಡಿರಲ್ಲ ಅದನ್ನು, ಅದಂತೂ ಗ್ಯಾರಂಟಿ.
ಹಾಂ,
ಅದಕ್ಕೆ ಡೈರೆಕ್ಟರ್ ಸರಿಂದ ಕಮ್ಯುನಿಕೇಷನಿಂದ ಪ್ಲಸ್ ಹೀರೋ ಸರ್ ಅವ್ರ ಸಪೋರ್ಟಿಂದ ಹೇಳ್ತೀವಲ್ಲ, ನಾವು ಮಾಡಿದ್ದು ಇನ್ನೊಬ್ಬರು ಸಪೋರ್ಟ್ ಮಾಡ್ರೆ ಅದು ಮೇಲಕ್ಕೆ ಹೋಗೋದು. ಸೊ ಆ ವಿಚಾರದಲ್ಲಿ ಡೈರೆಕ್ಟರ್ ಸರ್ ಆಗಿರಲಿ, ಹೀರೋ ಸರ್ ಆಗಿರಲಿ, ಅದರಲ್ಲಿ ನೋ ಕಾಂಪ್ರಮೈಸ್. ಅಂದರೆ ಅವ್ರಿಗೆ ಪ್ರತಿ ಸಪೋರ್ಟ್ ನಮಗಿತ್ತು ಡೇ ಒನ್ನಿಂದ ಡೇ ಎಂಡ್ ತನಕನೂ. ಸೊ ಆ ಸಪೋರ್ಟ್ ಇದ್ರೇ ಏನೇ ಒಂದು ಮಾಡ್ಬೋದು. ನಾವು ಹೇಳ್ಬೋದು ಏನೇ ಕಾಲ ಏನೋ ನನ್ನ ಕಡೆಯಿಂದ ಕಾಂಟ್ರಿಬ್ಯೂಷನ್, ಬಟ್ ಇಬ್ಬರು support very important definitely.
KD ಬಂದು ಪ್ರಾಪರ್ ರೆಟ್ರೋ ಫೀಲ್ ಇರುತ್ತೆ, ಅಥೆಂಟಿಕ್ ರೆಟ್ರೋ ಫೀಲ್ ಇರುತ್ತೆ. ಸೊ ಇದು ಮಾರ್ಟಿನು KD ತುಂಬಾ ಡಿಫ್ರೆನ್ಸ್, ಬೇರೆ ಬೇರೆ ಜಾನ್ರ್. ಹಾಕೊಳ್ಳಿ.
ಹೌದಾ?